ಇದೇನಂಥದ್ದು ಸಮಸ್ಯೆ ಇಲ್ಲ. ಏನೋ ಕೆಟ್ಟ ಗ್ರಹಕ್ಕೆ ಕೆಟ್ಟ ಗಳಿಗೆದು ಒಂದು, ಯಾಕಂದ್ರೆ ಸೂರ್ಯ ಸಹಿತ ಗ್ರಹಣ ಇರ್ತೈತಿ. ಗ್ರಹ ಗ್ರಹಣ ಹಂಡ್ರೆಡ್ ಪರ್ಸೆಂಟ್
ನಂಬಿಕೆ ಇದೆ ಸರ್.
ಹೈಕಮಾಂಡ್ ಮೇಲಿನ ಭರವಸೆ ಇದೆಯಾ ಸರ್?
ಹೈಕಮಾಂಡ್ ನೂರಕ್ಕೆ ನಿನ್ನೆ ಮಾತಾಡಿದ ನಾ.
ಸರ್, ಹೈಕಮಾಂಡ್ ನಿಮ್
ಅದು ರಿವೋಕ್ ಆಗ್ಬೋದು ಅಂತೇಳಿ, ರಿವೋಕ್ ಆಗ್ಬೋದು ಅಂತೇಳಿ.
ರಿವೋಕ್ ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್ ರಿವೋಕ್ ಆಕೈತೆ. ನನಗೆ ಪೂರ್ಣ ವಿಶ್ವಾಸ ಇದೆ.
ಸರ್, ಈ ಉಚ್ಚಾಟನೆಯಲ್ಲಿ ಯಾರು ಕೈವಾಡ ಇರ್ಬೋದು ಅಂತ?
ಯಾರು ಕೇಳ್ತಿರ್ಲಿ ಏನಿರಲಿ ಅದನ್ನ ದೊಡ್ಡ ವಿಷಯ ಅಲ್ಲ. ಅದು ಅದು ಈಗ ಹೇಳುವುದಿಲ್ಲ. ಇವತ್ತು ಇದು ಒಂದೇ ಬಹುಶಃ Yatnal ಸಂಬಂಧ ನಾವು ಪ್ರೆಸ್ ಕಮಿಟಿ ಕರ್ತಾನೆ. ಯಾಕಂದ್ರೆ ನೀವು ಒಂಟಿ ಆದರೂ ಆದ್ರೂ ಎಲ್ಲ ಇಲ್ಲ, ನಾವೆಲ್ಲರೂ ಗಟ್ಟಿ. ಅದು Yatnal ಬೆನ್ನಿಂದಿರ್ತೇವೆ. Yatnal ಪರವಾಗಿ ನಾವೆಲ್ಲ ಮಾತು ಮನವಿ ಮಾಡ್ಕೊಂಡು ಭಾರತೀಯ ಜನತಾ ಪಕ್ಷದ ಮುಂದುವರಿತೇವೆ.
ಸರ್,
ಸರ್,
ಹೈಕಮಾಂಡ್ ನಿಮ್ ಜೊತೆ ಸರ್,
ನಿನ್ನೆ ಆರ್ಡರ್ ಆದಂತ
ಸರ ಸರ ಪ್ರಥಮ
ಬಿಜೆಪಿಯಲ್ಲಿ ಸರ್ ಬಿಜೆಪಿಯಲ್ಲಿ ಹಿಂದೂಗಳ
ಸರ್ ನಿನ್ನೆ ಆರ್ಡರ್ ಆದಂತ ನೀವು ಹೈಕಮಾಂಡ್ ಮಾತಾಡಿಲ್ಲ ಅಂತ ಹೇಳಿ.
ನೀನು ನೀವು ಮಾತಾಡಿ ನೀನು ಮಾತಾಡೋದು
ಈ ನಿ- ಈ
ಸರ್ ಈಗ
ಸರ್ ಬಿಜೆಪಿ ಸರ್ ಬಿಜೆಪಿಯಲ್ಲಿ ಹಿಂದೂಗಳನ್ನ
ನಿರ್ಧಾರ ಕೈಗೊಳ್ಳುವ ಮುಂಚೆ ಹೈಕಮಾಂಡ್ ನಿಮ್ ಜೊತೆ ಮಾತಾಡಿದ್ರ ಮಾತಾಡಿದ್ರ?
ಮಾತಾಡಿ ಮಾತು ನೋಡ್ರಿ, ಮಾತಾಡಿದ್ದೀನಿ, ನಿನ್ನೆ ಮಾತಾಡಿದ್ದೀನಿ. ಅವರೇ ನಾನು ಫೋನ್ ಮಾಡಿದೆ, ಎತ್ತರಕ್ಕಿಲ್ಲ ಮೆಸೇಜ್ ಹಾಕಿದ್ರು. ರಾತ್ರಿ ಹನ್ನೊಂದು ಗಂಟೆಗೆ ಬಂದು ಫೋನು, ಪ್ರಮುಖ ನಾಯಕರು ಟಾಪ್ ಟೆನ್ ಇದ್ದರೆ ಅವ್ರದ್ದೇ ಫೋನ್ ಬಂತು. ನಾನು ಮಾತಾಡಿದೆ, ಎಲ್ಲಿ ತಪ್ಪಿದೆ ನನಗೆ ಗೊತ್ತೈತೆ, ಮಾಧ್ಯಮದ ಹೇಳಕ್ಕೆ ಬರ್ತಾರೆ. ನಾಳೆ ನಮ್ಮ ಚರ್ಚೆ ಮಾಡ್ಕೊಂಡು ನಮ್ಮನ್ನು ತಪ್ಪಿರ್ತಾವೆ, ಮನುಷ್ಯನಿಗೂ ತಪ್ಪಿರ್ತಾವೆ. ಪಕ್ಷದಲ್ಲಿ ನಾವು ಹೈಕಮಾಂಡ್ ಮನವರಿಕೆ ಮಾಡಿ Yatnal ಲೆಟ್ರ್ ಕೊಡಿಸ್ತೇವೆ. ನಾವು ಅವ್ರಿಗೆ ಅವರೆಲ್ಲ ಮನವಿ ಮಾಡ್ತೀವಿ. ನೀವು ಏನಪ್ಪ ಏನಪ್ಪ ಏನು ಮಾತಾಡ್ಬೇಡಿ, ಈಗ ಸ್ವಲ್ಪ ಮನಸ್ಸಿಗೆ ಬೇಜಾರಾಗಿ ನಮ್ಮ, ಯಾಕಂದ್ರೆ ಪಕ್ಷಕ್ಕೆ ಬಗ್ಗೆ ಭಾಳ ನ್ಯಾಯದಾಗ ದುಡ್ತಾರೆ ಅವರು, ಸ್ವಾರ್ಥದ ದುಡ್ತಾರೆ Yatnal ಅವರು. ಅವ್ರಿಗೆ ನೋವಾಗಿರ್ತದೆ. ಈ ನೋವಿನಲ್ಲಿ ಏನು ಮಾತಾಡ್ಬೇಕು. ಈಗ ನೀವು ನನಗೂ ಭೇಟಿಗಿಲ್ಲ, ಕುಮಾರ್ ಬಂಗಾರ ಮಾತಾಡೋದು, ನಾ ಮಾತಾಡಿಲ್ಲ, ಕುಮಾರ್ ಬಂಗಾರ ಮಾತಾಡ್ತಾರೆ. ನಾಳೆ ಬರ ಇವತ್ತು ರಾತ್ರಿ ಬರ್ತಾರೆ. ನೋವಾದ ಸಹಿತ ಪಕ್ಷದ ವಿರುದ್ಧ ಏನು ಮಾತಾಡ್ಬೇಡಪ್ಪ, ಪಕ್ಷ ನಾವು ಪಕ್ಷ ತಂದೆ ತಾಯಿ ಇದ್ದಂಗೆ ನಾವು ಪಕ್ಷದಲ್ಲಿ ಮುಂದುವರಿತೇವೆ, ಭಾರತೀಯ ಜನತಾ ಪಕ್ಷ ಕಟ್ತೇವೆ ನಾವು.
ಸರ್ ಈಗ ಪ್ರಧಾನ- ಪ್ರಧಾನಮಂತ್ರಿಗಳು ಹೇಳ್ತಾರೆ ಸರ್.
ಈಗಿನ ರಾಜ್ಯಾಧ್ಯಕ್ಷರಂತ ಯಡಿಯೂರು Vijayendra ಬಗ್ಗೆ ನಿಮಗೆ ಅಭಿಪ್ರಾಯ ಏನು? ಯಾಕಂದ್ರೆ ಮೊದಲಿಂದ ನೀವು ವಿರೋಧಿಸ್ಕೊತ ಬಂದಿದ್ರೆ ಈ ಟೈಮ್ ಅವ್ರು ವಿರೋಧಿಸ್ತಾರ, ಅವರೇ ರಾಜ್ಯಾಧ್ಯಕ್ಷ ಮುಂದಾಗ್ಲಿ ಅಂತ ಹೇಳಿ ಬಯಸ್ತಾರ ಅಂತೇಳಿ.
ನಾ ಈಗ ನಾನು ಸದ್ಯ ದಯವಿಟ್ಟು ನಾನು ಬೆಳಗಾವದಾಗ ಪ್ರೆಸ್ ಮೀಟ್ ಆಗ್ಬಾರ್ದು, ನಿಮ್ಮ ಮೇಲೆ ವಿಶ್ವಾಸ ಮಾಡ್ತೇನೆ, ಬೆಂಗಳೂರಲ್ಲಿ ಮಾಡೋದಿಲ್ಲ. ದಯವಿಟ್ಟು
ಸರ್ ಈಗ
ಸರ್
ಕಾಂಟ್ರವರ್ಸಿ ಮಾತಾಡಬೇಡಿ. ಇದೇ ಒಂದೇ ಮತ್ತೆ ಒಂದು ಪ್ರತಿಯೊಂದು ಹಿಂದಿನ ಎಲ್ಲ ಶಬ್ದ ಪ್ರತಿಯೊಂದು ಶಬ್ದನ ಬದ್ಧದ ಅಂತ ತಿಳ್ಕೊಬೇಕು ನೀವು.
ಸರ್ ಈಗ ಕುಟುಂಬ ರಾಜಕಾರಣದ್ದು ಪ್ರಧಾನ
ಸರ್.
ಅದೆಲ್ಲ ಅದೆಲ್ಲ ಮಾ ನೋಡಿ, ಏನೋ ಕೆಟ್ಟಗಳಿಗೆ ಒಂದು ಏನೋ ಒಂದು ಅಂತ ಒಂದು ಏನೋ ಒಂದು ಎಷ್ಟೇ ದೊಡ್ಡ ಶಕ್ತಿ ಇದ್ರೂ ಸಹಿತ ಒಂದು ಸಣ್ಣ ವಿಷಯದ ನಮ್ಗೆ ಆಗೋದಿಲ್ಲ.
ಇಲ್ಲ, ಪ್ರಧಾನಮಂತ್ರಿಗಳು ಮಾತಾಡ್ತಾರೆ ಸರ್ ಕುಟುಂಬ ರಾಜಕಾರಣದ್ದು. ಹಾ,
ಅದೇನು ಇರ್ಬೇಕು, ನಮ್ಮ ಭಾರತೀಯ ಜನತಾ ಪಕ್ಷ ಸಮಯ ಸಮಯ ಬಂದಾಗ ಒಳ್ಳೆ ನಿರ್ಣಯ ತಗೊಂಡ್ರೆ ರಾಜ್ಯಕ್ಕೆ ಒಳ್ಳೆ ಸುದ್ದಿ ಕೊಡ್ತದೆ ನಂಗೆ ವಿಶ್ವಾಸ ಇದೆ. ಈ ಸಂದರ್ಭದಲ್ಲಿ ದಯವಿಟ್ಟು ನಾವು ಬೆಳಗಾವಿ ಪತ್ರಿಕೆ ಮೇಲೆ ವಿಶ್ವಾಸ ಇದ್ದ ಕಾರಣ ಕರೆದಿದ್ದೀನಿ, ಕಾಂಟ್ರವರ್ಸಿ ಮಾಡಬೇಡಿ. ನಾವು ಪುನರ್ ಪರಿಶೀಲನೆ ಮಾಡಿ ಉಚ್ಚಾಟನೆ ರದ್ದುಪಡಿಸಿ ಮತ್ತು ಪಕ್ಷಕ್ಕೆ ಅವ್ರ ಸೇವೆ ಸಲ್ಲಿಸಕ್ಕೆ ಮತ್ತು ಮನವಿ ಮಾಡೋಕ್ಕೆ ನಾವು ಪ್ರಯತ್ನ ಮಾಡ್ತೇವೆ. ಇದರಲ್ಲಿ ನೂರಕ್ಕೆ ಮೆಸೇಜ್ ಇದ್ದು ದಯವಿಟ್ಟು ಇದ್ರ ಹೆಚ್ಚು ಕಂಟ್ರೋಲ್ ಮಾಡಿ ದಯವಿಟ್ಟು.
ನಾಳೆ ಏನ್ ಸಭೆ ಸೇರ್ತಾ ಇದೆ?